ವಿದ್ಯಾರ್ಥಿ ಇದನ್ನೇ ಹೇಳ್ರಿ.
ಯಾರಿಲ್ಲ ಸರ್, ಅವು ಕಟ್ಟಿಂಗ್ ಹೋಗ್ಯಾನ ರೀ ಊರಾಗ.
ಹ್ಞೂ
ಕಟ್ಟಿಂಗ್ ಮಾಡ್ಕೊಳ್ ಕೂತಾನವ.
ಹ್ಞೂ
ಊರೊಂದು ಐದಾರು ಮಂದಿ ಕೂಡಿ ಸುತ್ತಿದ್ದವ್ರಿಗೆ ಸುಮ್ಮನೆ ಖಾರ್ ಹೊಡೆದಾರ.
ಹ್ಞೂ
ಕಣ್ಣಾಗ ಖಾರ್ ಹೊಡೆದು ಎಕ್ದಮ್ ಕುರ್ಚಿ ಮ್ಯಾಗ ಕೂತಾರೆ ಫೈರಿಂಗ್ ಮಾಡ್ಯಾರ.
ಹ್ಞೂ
ಕಟ್ಟಿಂಗ್ ಮಾಡೋವ್ನಿಗೆ ಸುಮ್ಮನೆ ಖಾರ್ ಹೊಡೆದಾರ ರೀ.
ಹೊಡೆದಾರ.
ಹ್ಞೂ ಹಾಂ, ಕಟ್ಟಿಂಗ್ ಬಂದಾನ ರೀ ದಿನ ಬರಂಗೆ.
ಹ್ಞೂ ಕಣ್ಣು. ಹ್ಞೂ
ಇಟ್ಟಾಗ್ಯದ ರೀ.
ಈಗ ಬಿಡ್ಸಾಕ್ ಬಂದಾರಿಗೆ ಹೆದರ್ಸಿದ್ರಂತಲ್ರಿ?
ಹ್ಞೂ ರೀ, ಬಿಡ್ಸಕ್ಕೆ ಯಾರೇ ಬಂದರು ಖಲಾಸೆ ಮಾಡ್ತೇವೆ ನಾನು, ಯಾರೂ ಹೋಗೇ ಇಲ್ಲ ರೀ.
ಚಾಕು ಬಂದೂಕ್ ಹಿಡ್ಕೊಂಡು ನಿಂತಾರ್ರಿ.
ಏನು ಮಾಡ್ಯಾವು ಯಾರು, ನಾವು ಊರು ಬಿಟ್ಟು 1 ಕಿಲೋಮೀಟ್ರ್ ಮ್ಯಾಗ ನಮ್ಮದು ಅವಂದು ನಂದು ಮನೆ ಅದ ರೀ, ಮಗಂದು ನಂದು.
ಹ್ಞೂ
ಊರಾಗ ಕಟ್ಟಿಂಗ್ ಮಾಡ್ಕೊಳಕ್ಕೆ ಹೋಗಿ ಬರ್ತಾನಂದ್ರೆ ಇದೇ ಸುದ್ದಿನೇ ರೀ ಊರಾಗ.
ನಿಮ್ಗೆ ಫೋನ್ ಮಾಡಿ ಹೇಳಿದರು.
ಕಡಕಿನವ್ರು ಹೇಳ್ಯಾರ.
ಹ್ಞೂ ನೀವು ಹೋದ್ರಿ?
ಹ್ಞೂ ನಾವೇನು ಅಲ್ಲಿ ಹೋಗೋಟಿಗೆ ಚರ್ಚಾಣಕ್ಕೆ ಒಯ್ದಿದ್ದು ರೀ, ಹಂಗೆ ಚರ್ಚಾಣಕ್ಕೆ ಹೋಗಿ ಈ ಕಡೆ ಬಂದಿದ್ದೇವೆ ರೀ.
ಎಲ್ಲೆಲ್ಲಿ ಬಿದ್ದಾವ್ರಿ ಗುಂಡು?
ನಿಮ್ಗೆ ಯಾರ ಮೇಲೆ ಅನುಮಾನ ಐತ್ರಿ?
ಹೋರಿ.
ಅನುಮಾನ ಯಾರ್ಯಾರ ಮೇಲೆ ಐತೈತಿ ನಿಮಗೆ?
ಯಾರ್ಯಾರ ಮ್ಯಾಗ ಹೆಂಗೆ ಅನ್ನೋದು ಸರ್, ಅಲ್ಲಿ 20 ಮಂದಿ ಕೂಡ್ಯಾರತ್ರಿ.
ಹ್ಞೂ.
ನಾವಂತೂ ಇಲ್ಲೇ ಇಲ್ಲ.
ಈಗ ಎಲ್ಲೆಲ್ಲಿ ಗುಂಡು ಬಡ್ದವ್ರಿ?
ತಲೆಗೆ ರೀ, ಕಿವಿಗೆ, ಎದಿಗೇನಿಲ್ಲ, ತಲೆಗೆ ಕಿವಿಗೆ ರೀ.
ಎದಿಗೆ? ಹ್ಞೂ
ಅಲ್ಲೇ
ಎಷ್ಟು ಮಕ್ಕಳು ಭೀಮನಗೌಡ?
ಅಲ್ಲೇ ಹುಡುಗರು ಅವ್ರಿ, ಸಣ್ಣವ್ರು ಏನೋ ಸರ, ಭಾಳ ಸಣ್ಣವ್ರಿ ಹುಡುಗರು, ಮಾತು ಬರಂಗಿಲ್ಲ ರೀ ಏನೋ ಅವಕ್ಕೆ.
ಮೋಸ ಮಾಡಿಬಿಟ್ರು. ಇದು ಅಧ್ಯಕ್ಷದ್ರಲ್ರಿ ಗ್ರಾಮ ಪಂಚಾಯತ್?
ಹ್ಞೂ ರೀ, ಗ್ರಾಮ ಪಂಚಾಯ್ತಿ ತಾಲೂಕು ಪಂಚಾಯ್ತಿ ಎಲ್ಲ ಮಾಡಿ ಮಣ್ಣಾಗ ಐತ್ರಿ, ನಮ್ಮದು ಕಳಸೆ ಹೋಯ್ತು ಬಿಡ್ರಿ ಸರ, ಸಾಕು ಬಿಡ್ರಿ ನನಗೆ ಮಲ್ಲಪ್ಪ ರೀ.
ನಿಮ್ಮ ಹೆಸರು?
ಬೆಳಗ್ಗೆ ಏನೇನಾತ್ರಿ?
ಬೆಳಗ್ಗೆ ಸರ ನಾನು ತೋಟದಲ್ಲಿದ್ದೆ, ನನಗೆ ಗೊತ್ತಾಗಿಲ್ಲ. ಅದು ಏನಾಯ್ತಪ್ಪ ಅಂದ್ರೆ 8:30 ಗಂಟೆಗೆ ಒಂದು 5-6 ಏಳು ಜನ ಬಂದು ಅವರು ಭೀಮಗೌಡ ಏನದ ಬೆಳಗ್ಗೆ ಶೇವಿಂಗ್ ಮಾಡ್ಬೇಕಂತೇಳಿ ಕಟ್ಟಿಂಗ್ ಅಂಗಡಿ ಬಂದಿದ್ದಾರೆ. ಕಟ್ಟ ಮಾಡುವ ಅಂಗಡಿ ಬಂದು ಕಟ್ಟಿಂಗ್ ಮಾಡುವ ಜಾಗ ಕೂತಿದ್ದಾರೆ, ಕುರ್ಚಿ ಮೇಲೆ ಕೂತಿದ್ದಾರೆ, ಆ ಮುಖ ಮಾಡಿ ಕೂತಿದ್ದಾರೆ. ಇಲ್ಲಿ ಹಿಂದಿಂದ ಬಂದು 5-6 ಜನ ಬಂದು ಅವರನ್ನು ಕಣ್ಣಾಗ ಕಾರ್ ಹೊಡೆದು ಈ ಒಂದು ಘಟನೆಯನ್ನು ಜರುಗಿಸಿದ್ದಾರೆ.
ಹೆಂಗಾದ್ರಿ? ಏನು ಬಂದೂಕ್ಲೆ ಹೊಡೆದ್ರು ಎತ್ತರ್ಲೆ?
ಹಾಂ, ಬಂದೂಕಲ್ಲಿ ಹೊಡೆದಾರೆ, ರಿವಾಲ್ವರ್ಲೇ ಗುಂಡು ಹಾರಿಸಿದ್ದಾರೆ.
ಎರಡು ಎರಡು ಗುಂಡಾಗಿ ಹಾರ್ಯಾವ್ರಿ?
ಅದು ಏನು ಅಪ್ರಾಕ್ಸಿಮೇಟ್ಲಿ ಒಂದು 5 ಅಂತಾರೆ, ಒಬ್ರು 3 ಅಂತಾರೆ, ನನಗೂ ಇದ್ದಿತ್ತಿಲ್ಲ. ನಾನು ಆಮೇಲೆ ಬಂದ ಕೂಡಲೇ ಬರ್ತಾಯಿದೆ ಮೆಸೇಜ್.
ಹಾಂ ರೀ. ಎಲ್ಲೆಲ್ಲಿ ಹರ್ಸ್ಯಾರ?
ಅದು ಅಷ್ಟೇ ತಲೆ ಹಿಂದೆ ಹಿಂಭಾಗದಲ್ಲಿ ಹಾಕಿದೆ.
ಹಾಂ ರೀ.
ಹಾಂ,
ಯಾವ ಕಾರಣ ರೀ? ಏನು ಎದ್ರ ಸಲುವಾಗಿ ರೀ?
ಏನು ಇಟ್ಟು ದ್ವೇಷ ಯಾಕ್ರಿ ಏನು?
ಅದೇನು ಇಟ್ಟು ದ್ವೇಷ ಅಂತಂದ್ರೆ ನಮಗೆ ತಿಳಿದ ಮಟ್ಟಿಗೆ ರಾಜಕೀಯ ವೈಷಮ್ಯ ಅನ್ನಿಸ್ತದೆ ನಮಗೆ, ರಾಜಕೀಯ ದುರಾದೃಷ್ಟನೇ. ಯಾಕಂತಂದ್ರೆ ಈಗಾಗಲೇ ಅವರು ಪ್ರತಿಯೊಂದೆಲ್ಲ ಈಗ ಎಲೆಕ್ಷನ್ ಮಾಡ್ತಾಯಿದ್ರು, ಅವ್ರ ಪ್ಯಾನಲ್ದಲ್ಲೇ ಜನ ಆರಿಸಿ ಬರ್ತಾಯಿದ್ರು, ಅವ್ರ ಪ್ಯಾನಲೇ ಬಹುಮತ ಆಗ್ತಾಯಿತ್ತು, ಅವ್ರ ಪ್ಯಾನಲೇ ಅಧ್ಯಕ್ಷ ಆಗ್ತಾಯಿತ್ತು. ಈ ಉದ್ದೇಶ ಇಟ್ಕೊಂಡು ಮಾಡಿದಾರೋ ಬೇರೆ ಯಾವ ದುರಾದೇಶ ಇಟ್ಕೊಂಡು ಮಾಡಿದಾರೋ ಗೊತ್ತಿಲ್ಲ. ಹಾಂ, ಯಾವುದೇ ಕಾರಣಕ್ಕೆ ಚುನಾವಣೆಯಲ್ಲಿ ಅವರ ಬಹುಮತ ಕೈ ಮೇಲೆ ಆಗ್ತಾಯಿತ್ತು.
ಅಂದ್ರೆ ಈ ಸಲ ಹೆಟ್ರಿಕ್ ಮಾಡೋರು ಇದ್ರತ್ತಲ್ರಿ?
ಹಾಂ, ಹ್ಯಾಟ್ರಿಕ್ ಮಾಡುವ ಒಂದು ಲೆಕ್ಕ ಇತ್ತು ಅವ್ರದ್ದು.
ಓಕೆ.
ಹಾಂ, ಹ್ಯಾಟ್ರಿಕ್ ಮಾಡುವ ಒಂದು ಲೆಕ್ಕ ಇತ್ತು. ಆ ಒಂದು ದುರಾದೃಷ್ಟ ಇಟ್ಕೊಂಡು ಆ ಕಿಡಿಗೇಡಿಗಳು ಪ್ಲ್ಯಾನ್ ಮಾಡಿ ಇದನ್ನು ಈ ಒಂದು ದುರ್ಘಟನೆಯನ್ನು ಮಾಡಿದ್ದಾರೆ.
ಈ ರಾಜಕೀಯದಾಗ ಅವ್ರಿಗೆ ದ್ವೇಷ ಯಾರು ಜೋಡಿ ಇತ್ರ ಅಲ್ಲಿ ಊರಾಗ?
ಅಲ್ಲಿ ಊರಾಗಂದ್ರೆ ಅವರು ಕೂಡ ಮೊನ್ನೆ ಒಂದು ಆಗಿತ್ತು, ಒಂದು 2 ವರ್ಷ, 1 ವರ್ಷ 1.5 ವರ್ಷದಿಂದ ಒಂದು ಮನೆಯವ್ರವ್ರು ಕೂಡ ಆಗಿತ್ತು ರೀ.
2023ರಾಗ.
ಹಾಂ, 23ರಾಗ ಆಗಿತ್ತು, ಮನೆಯವ್ರವ್ರು ಕೂಡ ಆಗಿತ್ತು. ಅದು ಇದು ರಾಜಕೀಯ ಪಂಚಾಯತಿ ಒಳಗೆ ಇರೋದೇ ಅದೇ ಇದೆ ರೀ.
ಏನಾಗಿತ್ರ ಅವಾಗ ರೀ?
ಅಧ್ಯಕ್ಷ ಒಳಗೆ ಅಧ್ಯಕ್ಷ ಚುನಾವಣೆ ಬದಲಾವಣೆ ಆಗಿತ್ತು ರೀ ಅದು.
ಅದ್ರ ಸಲುವಾಗಿ.
ಇವ್ರು ಯಾಕೆ ಆಗಿದ್ರು ಅನ್ನೋ ದುರಾದೇಶ ಇತ್ತು, ಅವ್ರು ಇವ್ರು ಯಾಕೆ ಊರ ಆಳ್ತಾ ಇದ್ದಾರೆ ಅನ್ನೋ ದುರಾದೇಶ ಇತ್ತು, ಏನಿತ್ತು ಗೊತ್ತಿಲ್ಲ. ಬಟ್ ಏನದ ಅದಕ್ಕೆ ಏನದ ಅವರು ಈ ಒಂದು ಮನದಲ್ಲಿ ಇಟ್ಟುಕೊಂಡು ಇಂಥವೆಲ್ಲ ಕೆಟ್ಟ ಚಟಗಳು, ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಹಾಂ,
ಭೀಮನಗೌಡ ಇವ್ರು ಊರಾಗ ಜನರ ಜೊತೆಗೆ ಹೆಂಗಿದ್ರು, ಏನಿತ್ತು?
ಅವರು ಭೀಮನಗೌಡರು ಹೇಳಬೇಕಪ್ಪ ಅಂತಂದ್ರೆ ಜನರ ಜೊತೆ ಒಳ್ಳೆಯ ಸಂಬಂಧ ಇತ್ತು. ಬಡವರಾಗಲಿ, ದೀನ ದಲಿತರಾಗಲಿ, ಎಲ್ಲ ಪ್ರತಿಯೊಂದೆಲ್ಲ ಕಾರ್ಯಕ್ರಮಗಳಲ್ಲೆಲ್ಲ ಅವರು ಎತ್ತಿ ಹಾಕ್ತಾಯಿದ್ರು. ಅವ್ರು ಜನರ ಜೊತೆ ಚಲೋ ಇದ್ರು ಅಂತೇಳಿ ಅವರು ಊರಾಗ ಸಪೋರ್ಟ್ ಮಾಡ್ತಿದ್ದು ಜನ. ಊರ ಮೂಲ ಸೌಕರ್ಯಗಳ ಬದಲು ಸಹಿತ ಅವರು ಕಾಳಜಿ ಮಾಡ್ತಾಯಿದ್ರು. ಊರಲ್ಲಿ ಏನಪ್ಪ ಅಂತಂದ್ರೆ ಒಂದು ಸರ್ಕಾರಿ ಸೌಲಭ್ಯ, ಸರ್ಕಾರಿ ದವಾಖಾನೆಯನ್ನು ತಂದಿದ್ರು. ಆಮೇಲೆ ಒಂದು ಸಾರ್ವಜನಿಕ ಹಳ್ಳಕ್ಕೆ ಏನಪ್ಪ ಅಂತಂದ್ರೆ ಬಾಂಧವರು ನಿರ್ಮಾಣಿಸಿದರು.
ಓಕೆ
ಆಮೇಲೆ 200 ಮನೆಗಳನ್ನು ಸಹಿತ ತಂದಿದ್ರು ಅವರು. ಹಾಂ, ಬಡದಾಡಿ ಬೆಂಗಳೂರು ಲೆವೆಲ್ದಲ್ಲಿ ಬೆನ್ನತ್ತಿ ಬಡವ್ರಿಗೆ ಆಶ್ರಯ ಸಹಿತ ಕೊಟ್ಟಿದ್ರು ಅವರು.
ಓಕೆ ಓಕೆ ಓಕೆ.
ಇವೆಲ್ಲ ಒಳ್ಳೆಯ ರೀತಿಯಿಂದ ಒಳ್ಳೆಯ ಬೆಳವಣಿಗೆ ಆಗೋದ್ರಿಂದ ಅವ್ರಿಗೆ ಸಹಿಸಲಾರದ ಕಾಲ ಆಗ್ಯದ ನಮಗೆ ಹಿಂಗೆ.
ಆಮೇಲೆ ಇನ್ನೊಂದು ಮಾತು ಕೇಳಿದ್ವಿ, ಕಳೆದ 70 ವರ್ಷ, 60ರಿಂದ 70 ವರ್ಷ ಇವ್ರ ಮನೆತನದವರ ಗ್ರಾಮ ಪಂಚಾಯತಿಗೆಲ್ಲ ಆಯ್ಕೆ ಆಗ್ತಾ, ಅವ್ರ ತಾಯಿಯವರು, ಅವ್ರ ತಂದೆಯವರು ಅಂದ್ರೆ ಅಷ್ಟು ಪ್ರೀತಿ ಗಳಿಸಿದ್ರತ್ತಲ್ಲ, ಏನ್ರದು ಅದೇನ್ರದು ಎಷ್ಟು ವರ್ಷದಿಂದ ರೀ
ಹೌದೌದು, ಇದು ಮಾತ್ರ ಇದು ಶತಸಿದ್ಧ ರೀ, ಇದು ಖರೇನೇ ರೀ. ಇದು ಇಲ್ಲಪ್ಪ ಅಂತಂದ್ರೆ ಇವು ಒಂದು 25 ವರ್ಷ ಐತ್ರಿ.
ಅವ್ರ ಮನೆತನ?
ನಾನು ನೋಡೋದಕ್ಕಾಗಿ ನಾನು ರಾಜಕೀಯ ಒಳಗೆ ಬಂದದ್ದು ಒಂದು 15 ವರ್ಷ ಐತ್ರಿ. ಈಗ ಅವ್ರು 25 ವರ್ಷ ಆಯಿತು. ಅವ್ರ ಅಪ್ಪವ್ರು ಹಿಡಿದು ಅದೇ ರೀ, ಅವ್ರ ಅಪ್ಪವ್ರು ಹಿಡಿದು ರಾಜಕೀಯ ಇದೆ, ಅವರು ಅಧ್ಯಕ್ಷ ಆದರು, ಜನರಿಗೆ ಬೇಕಾದವ್ರು ಮಾಡ್ತಾಯಿದ್ರು ಅವೆಲ್ಲ. ಮತ್ತು ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ಮೈನಾರಿಟಿ ಮಂದಿ ಕೂಡ ಚಲೋನೇ ಇತ್ತು ಅವರು. ಮೈನಾರಿಟಿ ಮಂದಿಗೆ ಹೋದ ಸಲ ಸೊಸೈಟಿ ಅಧ್ಯಕ್ಷ ಮಾಡಿದರು.
ಓಕೆ.
ಆಮೇಲೆ ಈಗೆಲ್ಲ ಅವ್ರ ಜೊತೆ ಮೈನಾರಿಟಿ ಮಂದಿನೂ ಅವ್ರ ಜೊತೆನೇ ಇರ್ತಾಯಿದ್ದಾರೆ. ಅವ್ರು ನಾಲ್ಕು ನಾಲ್ಕು ಸದಸ್ಯರನ್ನು ಆಯ್ಕೆ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅದಕ್ಕೆ ಇವೆಲ್ಲ ನಮ್ಮದು ಆಟ ನಡಿಲಾರ ಬಟ್ಟಾಕೆ ಏನೋ ದುರಾದೇಶ ಇಟ್ಕೊಂಡು ಅವ್ರು ಮಾಡಿದಾರೋ ಏನು ಮಾಡಿದಾರೋ ಅದು ಭಗವಂತ ಗೊತ್ತು ರೀ, ನನಗೆ ಗೊತ್ತಿಲ್ಲ. ಆದರೆ ಈಗ ಗೊತ್ತಾಗೋದು ಈ ಪರಿಸ್ಥಿತಿ ನೋಡಿದರೆ ಇದು ಅನ್ನಿಸ್ಲಾಗತ್ತೆ ನಮಗೆ.
ನಿಮ್ಮ
ಎಲ್ಲಿ ಹೊರಗಿನವ್ರು ಬಂದ್ ಮಾಡಿದ್ದ ಊರಾನವ್ರು?
ಹೊರಾನರೇ ಮಾಡಿದ್ದಾರೆ, ಹೊರಾನವರೇ ಮಾಡಿದ್ದಾರೆ. ಹಾಂ ಹಾಂ ರೀ,
ಪರಿಚಯಸ್ಥರೇ ಪರಿಚಯಸ್ಥರೇ ಮಾಡಿದ್ದಾರೆ.
ಪರಿಚಯಸ್ಥರಲ್ಲ, ಪರಿಚಯಸ್ಥರಂದ್ರೆ ಊರಾಗಿನ ಇದ್ದವರು ಅವ್ರವ್ರು ಕೂಡ ವೈಷಮ್ಯ ಇದ್ದಿರ್ಬೋದು, ಆ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅವರು.
ಮೊದಲೆಲ್ಲ ಪ್ಲ್ಯಾನ್ ಹಾಕಿದ್ರೆ ಹೆಂಗ್ರದು?
ಅವ್ರು ಏನು ಮಾಡ್ಯಾರೋ ಗೊತ್ತಿಲ್ಲ ನನಗೆ. ಆ ಪ್ಲ್ಯಾನ್ ಮಾಡ್ಯಾರೋ, ಪ್ಲ್ಯಾನ್ ಮಾಡೇ ಮಾಡಿರ್ತಾರೆ ಇದು ನನ್ನ ಅನ್ಸೋ ಮಟ್ಟಿಗೆ.
ಈ ಘಟನೆಯಲ್ಲಿ ನೋಡಿದ ಕಣ್ಣ ಖಾರ ಖಾರ ಪುಡಿ ಅದು ಎಲ್ಲ ತಂದಾರಂದ್ರ.
ಇದೆಲ್ಲ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ, ಪ್ಲ್ಯಾನ್ ಮಾಡಿ.
ಏನ್ ಅನ್ಸತ್ರಿ ಹಾಡಗ್ಲಿ ಈ ಥರ ಹಿಂಗ
ಹಾಂ ಹಾಂ, 8:30 ಗಂಟೆಗೆ ಆಗೈತೆ ನೋಡಿ ಸರ್, ಕಟಿಂಗ್ ಮಾಡೋ ಅಂಗಡಿಯಲ್ಲಿ ಅಲ್ಲೇ ಆಗೈತೆ ರೀ ಇದು ವಿಷಯ.
ಅದೇ ಬೆಳೆ ಈಗ ಊರಾಗೆಲ್ಲ ಭಯದ ವಾತಾವರಣ ಇದೆ.
ಭಯದ ವಾತಾವರಣ ಭಯಂಕರ. ಎಲ್ಲ ಊರಾಗ ಪ್ರತಿಯೊಬ್ಬ ಮಗು, ಪ್ರತಿಯೊಬ್ಬ ಮನುಷ್ಯ ಅಲ್ಲಿ ಕಣ್ಣ ನೀರು ತೆಗಿತಾ ಇದ್ದಾನೆ. ಎಲ್ಲರೂ ಉಗ್ರ ಹೋರಾಟ ಮಾಡ್ತಾ ಇದ್ದಾರೆ. ಒಂದು ಕರಾಳವಾದ ದಿನ ಇವತ್ತಿನ ದಿವಸ ನಮಗೆ ಅನಿಸ್ತಾ ಇದೆ.
ನಿಮ್ಮ
ಹಾಂ, ನನ್ನ ಹೆಸರು
ಹೇಳ್ರಿ.
ನಾಗ್ಟಾನ್ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಭೀಮಗೌಡ ಬಿರಾದರ್ ಅವರು ಮೇಲೆ ದೇವ್ರ ನಿಂಬರಿಗೆ ಎಲ್ಲಿ ಅವರು ಬೆಳಗ್ಗೆ 8 ಗಂಟೆಗೆ ಏನು ಕಟಿಂಗ್ ಮಾಡಕ್ಕೆ ಹೋಗಿದ್ರು, ಕೆಲವೊಂದಿಷ್ಟು ದುಷ್ಕರ್ಮಿಗಳು ಕೂಡಿಕೊಂಡು ಕಣ್ಣಲ್ಲಿ ಖಾರ ಹೋಗೋದು ಅವ್ರ ಮೇಲೆ 3 ಸುತ್ತಿನ ಗುಂಡನ್ನು ಹಾರಿಸಿರ್ತಾರೆ.
ಏನಾಗಿದೆ?
ರೀಸನ್ ಏನು? ಬೆಳಗ್ಗೆ
ರೀಸನ್ ಅಂದ್ರೆ ಏನ್ರಿ, ಅವ್ರದ್ದು ಅಲ್ಲೇ ಊರಾಗಿಂದ ಕೆಲವೊಂದಿಷ್ಟು ಯುವಕರ ಜೋಡಿ ಏನೋ ವೈಷಮ್ಯ ಇಷ್ಟು ದಿನದ ಹಿಂದೆ ಅವ್ರ ಮ್ಯಾಗ ಪ್ಲಾನಿಂಗ್ ನಡ್ದಿತ್ತಂತೇಳಿ ಸುದ್ದಿ ಅದ ರೀ ಸದ್ಯಕ್ಕೆ. ಆದ್ರೆ ಬೆಳಗ್ಗೆ ಏನು ಕಟಿಂಗ್ ಮಾಡ್ಕೊಳಕ್ ಹೋಗಿದ್ರಲ್ಲ, ಏನು ಅಲ್ಲಿ ಕಟಿಂಗ್ ಅಂಗಡಿ ಒಳಗೆ ಹೋಗಿದ್ರು, ಕಾರ್ ಕಣ್ಣಾಗ ಹೊಡೆದು ಅವ್ರ ಮ್ಯಾಗ ಅಟ್ಯಾಕ್.
ಎಷ್ಟು ಜನ
ಎಷ್ಟು ಜನ ಇದ್ರು?
ಅಂದಾಜು ಒಂದು 3-4 ಜನ ಅಂತ ಹೇಳತ್ತಾರ ರೀ.
ಮಾಸ್ಕ್ ಹಾಕೊಂಡ್ ಬಂದಿದ್ರ?
ಹಾಂ ರೀ, ಹಾಂ, ಮಾಸ್ಕ್ ಹಾಕೊಂಡು ಬಂದಿದ್ರು. ಆಮ್ಯಾಗ ಕಣ್ಣಾಗ ಖಾರ ಹೋಗಿದ್ದು ಅವ್ರ ಮ್ಯಾಗ ಮೋಸ.
ಆಮೇಲೆ ಯಾರೋ ಬಿಡ್ಸಕ್ ಬರಬಾರ್ದು ಅಂತೇಳಿ ಚಾಕು ಹಿಡ್ಕೊಂಡು ನಿಂತಿದ್ರು.
ಅದೇ ರೀ, ಅವ್ರು ನೋಡ್ರಿ ಹೊಡಿಬೇಕಂತೇಳಿ ಬಂದಾಕ್ರ ಅವ್ರೆಲ್ಲ ಸಮವಸ್ತ್ರಗಳ ಫಿಟ್ ಆಗಿ ಇಟ್ಕೊಂಡೇ ಬಂದಿರ್ತಾರ. ಎಷ್ಟೋ ಮಂದಿ ಹೊಡಿಲಾಕ ಬಂದಾಕ್ರ ಮುಂದೆ ಎಷ್ಟೇ ಮಂದಿ ಬಂದರು ಫೇಸ್ ಮಾಡ್ಬೇಕನ್ನುವಂಥ ಇದ್ರೊಳಗೆ ಬಂದಿರ್ತಾರ್ರಿ ಅವ್ರು.
ಓಕೆ.
ನಮ್ದು ಏನೈತಿ, ನಾವು ಕಾನೂನು ಪ್ರಕಾರ ನೋಡಮ್ಮ, ನಾವು ಕಾನೂನು ಪ್ರಕಾರ ನಾವ್ ಏನೈತಿ ನಾವು ಮಾಡ್ತೀವಿ. ನಾ ಹೇಳುದನ್ನ ಅರ್ಥ ಮಾಡ್ಕೊರಿ. ನಾವ್ ಏನೈತಿ ಅದನ್ನ ಈಗ ತಗೊಂಬಂದ್ ಕೊಡ್ರಿ, ಅದು ಕೊಡ್ರಿ ಅಂದ್ರ ಕಾನೂನೊಳಗ ಹಂಗ ನಿಮ್ ಕೈ ತಂದು ಕೊಡಕ್ ಇದಿಲ್ಲಮ್ಮ.
हाँ, ऑनलाइन भरो ना। ये महीने का बिल आता है ना, वो कैसा भरना और 2 दिन में मैं बिल भरना। मैं अरे भाई, मैं एक काम करो, मैं ड्यूटी पे है, उधर एक मर्डर हो गया, इसलिए मैं सुबह आए।
ಅದು ಇಲ್ಲೋ ಅದ್ರಂಗಿಲ್ಲ ಹಾಕಿಲ್ಲ. ಹಾಕಿದಲ್ಲ.